H one B ವೀಸಾಗೆ ಮತ್ತೊಂದು ಸರ್ಜರಿ, ಲಾಟರಿಗೆ ಬ್ರೇಕ್, ದೊಡ್ಡ ಸಂಬಳಕ್ಕಷ್ಟೇ ಆದ್ಯತೆ. Vijaya Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಕಳೆದ ವಾರ ಅಮೆರಿಕದಲ್ಲಿ ಎದ್ದು H-1B ವೀಸಾದ ಬಿರುಗಾಳಿಯ ಸುನಾಮಿಯನ್ನೇ ಸೃಷ್ಟಿಸಿ ವಿದೇಶಿ ಉದ್ಯೋಗಿಗಳನ್ನ ಕೊಚ್ಚಿಕೊಂಡು ಹೋಗುವ ಅಪಾಯದ ಹಂತಕ್ಕೆ ಬಂದು ಹಾಗೆ ದಿಕ್ಕು ಬದಲಿಸಿಕೊಳ್ತು. ವೀಸಾ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ನೂರು ವರ್ಷ ಆಯಸ್ಸು ಅನ್ನೋ ಹಾಗೆ ಭಾರತೀಯರು ಸೇರಿದಂತೆ ಹಲವು ರಾಷ್ಟ್ರಗಳ ಉದ್ಯೋಗಿಗಳು ಮತ್ತು ಅವರನ್ನೇ ನಂಬಿರುವ ಕುಟುಂಬಗಳು ನಿಟ್ಟುಸಿರು ಬಿಟ್ಟವು. ಆದ್ರೆ ಈಗ H-1B ಬೇರೊಂದು ರೂಪ ತಾಳುವ ಲಕ್ಷಣಗಳು ಕಾಣ್ತಾ ಇವೆ. ಜಗತ್ತಿನ ಪ್ರತಿಭೆಗಳಲ್ಲಿ ಆಯ್ಕೆಯಲ್ಲಿ ಲಾಟರಿಯ ಬದಲಿಗೆ ಜರಡಿಯ ವ್ಯವಸ್ಥೆಯನ್ನ ಬಳಸೋಕೆ ಮುಂದಾಗ್ತಾ ಇದೆ. ಆ ಜರಡಿಯಲ್ಲಿ ಹೊಸ ಉದ್ಯೋಗಿಗಳು, ಈಗಷ್ಟೇ ಡಿಗ್ರಿ ಮಾಸ್ಟರ್ಸ್ ಮುಗಿಸಿದವರು, ಆರಂಭಿಕ ಸಂಬಳ ಪಡೆದಿರೋರು ಎಲ್ಲರೂ ತೂರಿ ಹೋಗ್ತಾರೆ. ದೊಡ್ಡ ಹುದ್ದೆಯಲ್ಲಿರೋರು, ಲಕ್ಷಾಂತರ ಡಾಲರ್ ಸಂಬಳ ಪಡಿತಾ ಇರೋರು, ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಮತ್ತು ಸ್ಯಾಲರಿ ಇರೋದು ಮಾತ್ರ ಜರಡಿಯಲ್ಲಿ ಉಳ್ಕೊಳ್ತಾರೆ. ಅವರಲ್ಲಿ ಬೇಕಾದವರನ್ನ ಅಮೆರಿಕದ ಕಂಪನಿಗಳು ದೇಶಕ್ಕೆ ಕರೆಸಿಕೊಳ್ಳಬಹುದು. ಇಂತಹದೊಂದು ಬದಲಾವಣೆಯನ್ನ ತರೋದಕ್ಕೆ ಹೊರಟಿದೆ ಡೊನಾಲ್ಡ್ ಟ್ರಂಪ್ ಆಡಳಿತ. H-1B ವೀಸಾ ನಿಯಮಗಳಲ್ಲಿ ಆಗಲಿರುವ ಬದಲಾವಣೆಗಳು ಅಮೆರಿಕಕ್ಕೆ ಪ್ರವೇಶ ಮಾಡೋಕೆ ಪ್ರಯತ್ನವನ್ನ ಮಾಡ್ತಿರುವಂತಹ ವೃತ್ತಿಪರರು, ಉದ್ಯೋಗಿಗಳು ಹಾಗೂ ವಿದ್ಯಾರ್ಥಿಗಳ ಮೇಲೆ ಖಂಡಿತ ಪರಿಣಾಮ ಇದು ಬೀರಲಿದೆ. ಟ್ರಂಪ್ ಆಡಳಿತದಿಂದ H-1B ವೀಸಾ ಆಯ್ಕೆ ಪ್ರಕ್ರಿಯೆಯ ಬಗ್ಗೆ ಮತ್ತೊಂದು ಮಹತ್ವದ ಬದಲಾವಣೆಗಳ ಪ್ರಸ್ತಾಪವು ಹೊರಬಂದಿದೆ. ಇದರ ಮುಖ್ಯ ಉದ್ದೇಶ ಹೆಚ್ಚಿನ ಕೌಶಲ್ಯ ಹೊಂದಿರುವ ಮತ್ತು ಉತ್ತಮ ವೇತನ ಪಡೆಯುವ ಉದ್ಯೋಗಿಗಳಿಗೆ ಆದ್ಯತೆ ಕೊಡುವುದು. ಫೆಡರಲ್ ರಿಜಿಸ್ಟರ್ ಪ್ರಕಟಣೆಯಲ್ಲಿ ಈ ಪ್ರಸ್ತಾಪದ ಕಾಪಿ ಪ್ರಕಟಿಸಲಾಗಿದೆ. ವಾರ್ಷಿಕ ವೀಸಾ ಬೇಡಿಕೆ ಎಂಬತ್ತೈದು ಸಾವಿರ ಮೀರಿದ್ರೆ ಹೆಚ್ಚಿನ ವೇತನ ನೀಡುವ ಉದ್ಯೋಗದಾತರ ಅರ್ಜಿಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡುವ ಬಗ್ಗೆ ಇದರಲ್ಲಿದೆ. ಈ ಕ್ರಮವು ಅಮೆರಿಕರನ್ನ ವಿದೇಶಿ ಉದ್ಯೋಗಿಗಳಿಂದ ಎದುರಾಗುವ ಅನಗತ್ಯ ವೇತನ ಸ್ಪರ್ಧೆಯಿಂದ ರಕ್ಷಿಸುವ ಉದ್ದೇಶ ಎನ್ನಲಾಗ್ತಿದೆ. ಶ್ವೇತಭವನವು ಇತ್ತೀಚೆಗಷ್ಟೇ H-1B ವೀಸಾಗಳಿಗೆ ಒಂದು ಲಕ್ಷ ಡಾಲರ್ ಶುಲ್ಕವನ್ನ ಪ್ರಕಟಿಸಿತು. ನಂತರ ಇದು ಹೊಸ ವೀಸಾಗಳಿಗೆ ಮಾತ್ರ ಅನ್ವಯಿಸುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸಿತು. ಆದ್ರೆ ಈ ಘೋಷಣೆಯು ದೊಡ್ಡ ಟೆಕ್ ಕಂಪನಿಗಳಲ್ಲಿ ಆತಂಕವನ್ನ ಸೃಷ್ಟಿಸಿತು. H-1B ವೀಸಾದಲ್ಲಿರುವವರು ಕೂಡಲೇ ಅಮೆರಿಕಕ್ಕೆ ವಾಪಸ್ ಆಗ್ಬೇಕು ಅನ್ನೋ ಸೂಚನೆ ಕೊಟ್ಟಿದ್ದವು. ಕೆಲವು ಉದ್ಯೋಗಿಗಳು ಅಟಾರ್ನಿಗಳ ಸಲಹೆ ಪಡೆದು ಸ್ವಲ್ಪ ಸಮಯ ಕಾದ ನಂತರ ಹೊರಡುವಂತಹ ನಿರ್ಧಾರ ಮಾಡಿದರು. ಸದ್ಯಕ್ಕೆ H-1B ವೀಸಾದಲ್ಲಿ ಇರೋರಿಗೆ ಯಾವುದೇ ತೊಂದರೆ ಇಲ್ಲದಿದ್ರೂ ಯಾವ ಹಂತದಲ್ಲಿ ನಿಯಮಗಳನ್ನ ಬದಲಿಸುವ ಪ್ರಸ್ತಾಪಗಳು ಕೂಡ ಹೊರಬರುತ್ತವೆ ಅನ್ನೋದು ಇನ್ನೂ ನಿಗೂಢವಾಗಿಯೇ ಉಳಿದಿದೆ.
ಈಗ ವೆಬ್ಸೈಟ್ನಲ್ಲಿ ಅಪ್ಲೋಡ್ ಆಗಿರುವ ಪ್ರಸ್ತಾವನೆಯ ಪ್ರಕಾರ ಪ್ರಸ್ತುತ ಇರುವ H ಒನ್ ಬಿ ಲಾಟರಿ ಪ್ರಕ್ರಿಯೆಯು ಬದಲಾಗಿದೆ. ವೀಸಾಗಳಿಗೆ ಬರುವ ಬೇಡಿಕೆಯು ಪೂರೈಕೆಗಿಂತಲೂ ಹೆಚ್ಚಾದಾಗ ವೇತನ ಶ್ರೇಣಿಗಳನ್ನ ಸೃಷ್ಟಿಸಲಾಗುತ್ತೆ. ಅಂದ್ರೆ ಹೆಚ್ಚಿನ ವೇತನ ನೀಡುವ ಉದ್ಯೋಗಿಗಳಿಗೆ ಆಯ್ಕೆಯಾಗುವ ಅವಕಾಶ ಹೆಚ್ಚು. ಈ ಹೊಸ ನಿಯಮಗಳು ಜಾರಿಗೆ ಬರೋಕೆ ಐದಾರು ತಿಂಗಳುಗಳು ಅಥವಾ ವರ್ಷವೇ ಆಗಬಹುದು. ಪ್ರಕಟಣೆಯ ಪ್ರಕಾರ ಹೊಸ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತಾರರ ಲಾಟರಿಗೆ ಅಂದ್ರೆ ಮಾರ್ಚ್ ನೋಂದಣಿ ಅವಧಿಯ ಮೊದಲು ಅನ್ವಯವಾಗಬಹುದು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಅಮೆರಿಕದಲ್ಲಿ ಉದ್ಯೋಗ ಪಡೆಯುವವರಿಗೆ ಇದು ಅನ್ವಯವಾಗುವ ಸಾಧ್ಯತೆ ಇದೆ. ಬಿಲಿಯನ್ ಡಾಲರ್ ಮುಟ್ಟಲಿದೆ ವಿದೇಶಿಯರಿಗೆ ವೇತನ, ಸಣ್ಣ ಉದ್ಯಮಕ್ಕೆ ಬೀಳಲಿದೆ ಭಾರಿ ಪೆಟ್ಟು. ಟ್ರಂಪ್ ತಮ್ಮ ಎರಡ್ ಸಾವಿರದ ಹದಿನೇಳು ಇಪ್ಪತ್ತೊಂದರವರೆಗಿನ ಅಧ್ಯಕ್ಷೀಯ ಅವಧಿಯಲ್ಲಿ ಹೆಚ್ ಒನ್ ಬಿ ಪ್ರಕ್ರಿಯೆಗೆ ದೊಡ್ಡ ಬದಲಾವಣೆ ತರುವ ಪ್ರಯತ್ನವನ್ನ ಮಾಡಿದರು. ಆದರೆ ಫೆಡರಲ್ ನ್ಯಾಯಾಲಯಗಳಿಂದ ಮತ್ತು ಸಮಯದ ಕೊರತೆಯಿಂದ ಅದು ಸಾಧ್ಯವಾಗಿರಲಿಲ್ಲ. ಇದೇ ರೀತಿಯ ನಿಯಂತ್ರಣವನ್ನ ಬೈಡನ್ ಆಡಳಿತವು ಕೂಡ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಾರಿಗೆ ತರಲು ಯೋಚನೆಯನ್ನ ಮಾಡಿತ್ತು. ಆದರೆ ಅದನ್ನ ಫೆಡರಲ್ ನ್ಯಾಯಾಧೀಶರು ತಡೆ ಹಿಡಿದ್ರು ಮತ್ತು ಮೂರು ತಿಂಗಳುಗಳ ನಂತರ ಆಗಿನ ಆಡಳಿತವು ಅದನ್ನ ಹಿಂಪಡೆಯಿತು. ಈ ಹೊಸ ನಿಯಮಗಳಿಂದ H ಒನ್ ಬಿ ಉದ್ಯೋಗಿಗಳಿಗೆ ಪಾವತಿಸುವ ಒಟ್ಟು ವೇತನವು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಐನೂರ ಎರಡು ಮಿಲಿಯನ್ ಡಾಲರ್ಗೆ ಏರಿಕೆಯಾಗಲಿದೆ ಅಂತ ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿಯು ಅಂದಾಜಿಸಿದೆ. ಎರಡ್ ಸಾವಿರದ ಇಪ್ಪತ್ತೇಳರಲ್ಲಿ ಒಂದು ಮಿಲಿಯನ್ ಡಾಲರ್, ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಒಂದು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಮೂವತ್ತೈದರ ಅವಧಿಯಲ್ಲಿ ಎರಡು ಬಿಲಿಯನ್ ಡಾಲರ್ನಷ್ಟು ವೇತನ ಹೆಚ್ಚಳಾಗುವ ನಿರೀಕ್ಷೆ ಇದೆ. ಆದರೆ ಸುಮಾರು ಐದ್ ಸಾವಿರದ ಇನ್ನೂರು ಸಣ್ಣ ಉದ್ಯಮಗಳಿಗೆ ಉದ್ಯೋಗಿಗಳ ಕೊರತೆ ಎದುರಾಗುವ ಸಾಧ್ಯತೆ ಇದೆ. ದೊಡ್ಡ ಮಟ್ಟದ ಸಂಬಳ ಕೊಡಲಾಗದೆ ಉದ್ಯೋಗಿಗಳನ್ನ ಕಡಿತಗೊಳಿಸುವುದು ಹಾಗೂ ಆರ್ಥಿಕ ಹೊರೆಯ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ. ಈ ಪ್ರಸ್ತಾಪಗಳ ಬಗ್ಗೆ ಸಾರ್ವಜನಿಕರಿಂದಲೂ ಅಭಿಪ್ರಾಯಗಳನ್ನ ಸಂಗ್ರಹಿಸಲಾಗ್ತಾ ಇದೆ. H ಒನ್ ಬಿ ವೀಸಾ ಅಮೆರಿಕದ ಕಂಪನಿಗಳಿಗೆ ಕೌಶಲ್ಯಯುತ ಕಾರ್ಮಿಕರನ್ನ ನೇಮಿಸಿಕೊಳ್ಳಲು ಅವಕಾಶವನ್ನ ನೀಡುತ್ತದೆ. ಇದು ಪ್ರತಿಭಾ ಕೊರತೆಯನ್ನ ನೀಗಿಸಲು ಇರುವಂತಹ ವ್ಯವಸ್ಥೆಯಾಗಿದೆ. ಎಲಾನ್ ಮಸ್ಕ್ ರೀತಿಯ ಉದ್ಯಮಿಗಳು ಕೂಡ ಹೆಚ್ ಒನ್ ಬಿ ವೀಸಾವನ್ನ ಬೆಂಬಲಿಸುತ್ತಲೇ ಬಂದಿದ್ದಾರೆ. ಸ್ವತಃ ಎಲಾನ್ ಮಸ್ಕ್ ಕೂಡ ಅಮೆರಿಕ ಪ್ರವೇಶಿಸಿದ್ದು ಹೆಚ್ ಒನ್ ಬಿ ವೀಸಾ ಮೂಲಕವೇ. ಕಳೆದ ವರ್ಷ ಹೆಚ್ ಒನ್ ಬಿ ವೀಸಾಗಳ ಅತಿ ದೊಡ್ಡ ಫಲಾನುಭವಿಯು ಭಾರತ ಆಗಿದೆ. ಒಟ್ಟು ಅನುಮೋದಿತ ವೀಸಾಗಳಲ್ಲಿ ಎಪ್ಪತ್ತೊಂದು ಪರ್ಸೆಂಟ್ ಭಾರತೀಯರಿಗೆ ಸಿಕ್ಕಿದೆ. ಚೀನಾದವರಿಗೆ ಹನ್ನೊಂದು ಪಾಯಿಂಟ್ ಏಳರಷ್ಟು ವೀಸಾಗಳು ಸಿಕ್ಕಿದ್ವು. ಹೆಚ್ ಒನ್ ಬಿ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಅರವತ್ತೈದು ಸಾವಿರ ವೀಸಾಗಳನ್ನ ವಿದೇಶಿ ಉದ್ಯೋಗಿಗಳಿಗೆ ನೀಡಲಾಗ್ತಾ ಇದೆ. ಜೊತೆಗೆ ಅಮೆರಿಕದಲ್ಲಿ ಉನ್ನತ ಪದವಿ ಪಡೆದಿರುವ ವಿದೇಶಿಯರಿಗೆ ಹೆಚ್ಚುವರಿಯಾಗಿ ಇಪ್ಪತ್ತು ಸಾವಿರ ವೀಸಾಗಳನ್ನ ನೀಡಲಾಗ್ತಾ ಇದೆ. ಒಟ್ಟಿನಲ್ಲಿ ಹೆಚ್ ಒನ್ ಬಿ ವೀಸಾ ನಿಯಮಗಳ ಬದಲಾವಣೆಗಳು ಅಮೆರಿಕದಲ್ಲಿ ವೃತ್ತಿ ಜೀವನವನ್ನ ರೂಪಿಸಿಕೊಳ್ಳಲು ಬಯಸುವ ಸಾವಿರಾರು ವಿದೇಶಿ ಉದ್ಯೋಗಿಗಳ ಮೇಲೆ ದೊಡ್ಡ ಪರಿಣಾಮ ಬೀರಲಿವೆ. ಈಗಿನ ಪ್ರಸ್ತಾಪಗಳಿಗೆ ಅನುಮೋದನೆ ಸಿಗುತ್ತದೆಯೇ? ಲಾಟರಿ ವ್ಯವಸ್ಥೆಯು ಉಳಿಯುತ್ತೋ ಹೋಗುತ್ತೋ? ಲಕ್ಷ ಡಾಲರ್ ಕಟ್ಟದೆಯೇ ಪ್ರತಿಭೆಗಳನ್ನ ಕರೆಸಿಕೊಳ್ಳೋಕೆ ಪರ್ಯಾಯ ಅವಕಾಶ ಸಿಗುತ್ತಾ? ಈ ಎಲ್ಲಾ ಪ್ರಶ್ನೆಗಳಿಗೂ ಇನ್ನು ಕೆಲವೇ ದಿನಗಳಲ್ಲಿ ಉತ್ತರ ಸಿಗಬಹುದು. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijaya Karnataka website, Facebook ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.